ಬೆಳಗಿನ ಸುದೀರ್ಘವಾಗಿ ಚರ್ಚೆ ಆಗಿದೆ. ಇಲ್ಲಿ ಮಾನ್ಯ ಅಧ್ಯಕ್ಷರು, ದಂಡಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಎಲ್ಲ ಒಂದು ಕಡೆಗೆ ತಮ್ಮ ಪ್ರಾಬ್ಲಮ್ಸ್ ಲಿಸ್ಟ್ ಔಟ್ ಮಾಡ್ಕೊಂಡ್ರು. ಇದನ್ನೆಲ್ಲ ಸಹ ನಾವು ಜಿಲ್ಲಾಧಿಕಾರಿ ಮುಂದೆ ಚರ್ಚಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರೆ ಹಾಗೆಯೇ ನೀವೇ ರೀತಿಯಲ್ಲಿ 4ರಿಂದ 6 ಕ್ವಿಂಟಲ್ ಆದರೂ ಅಷ್ಟು ತೆಗೆದುಕೊಳ್ಬೇಕು. ಜೊತೆಗೆ ಏನಪ್ಪ, ಕ್ವಾಲಿಟಿ ಇಷ್ಟು ತರಂಗಿಲ್ಲ. ಅದಾದಮೇಲೆ 7 ಕ್ವಿಂಟಲ್ ಬದಲಿಗೆ ಏನು ಬ್ಯಾಗ್ ಎಷ್ಟಿರ್ತೋ ಒಂದು 2 ಕೆಜಿ ಬರುತ್ತೆ, ಅದನ್ನ ತಗೊಂಬಂತಕ್ಕಂಥದ್ದು. ಮತ್ತು ಓಲ್ಡ್ ಪೇಮೆಂಟ್ ಇದೆ, ಕ್ಲಿಯರೆನ್ಸ್ ಆಗ್ತಕ್ಕಂಥದ್ದು. ಮತ್ತು ಟ್ಯಾಗ್ನ ಕಡ್ಡಾಯವಾಗಿ ಧರಿಸ್ತಕ್ಕಂಥದ್ದು. ಮತ್ತು MOU ಮಾಡ್ಕೊಂತಕ್ಕಂಥದ್ದು. ಇಷ್ಟನ್ನ ID proof ಹಾಕೋದು. ಇದು ಒಂದು ಚರ್ಚೆನ ಜಿಲ್ಲಾಧಿಕಾರಿಗಳ ಮುಂದೆ ಚರ್ಚೆನ ಮಾಡಿಬಿಟ್ಟು ಶೀಘ್ರದ ಒಂದು ಸಭೆ ಕರೆದಂತಕ್ಕಂಥ ಈ ಮಾತನ್ನು ಹೇಳಿದರೆ ತಾವೆಲ್ಲರೂ ಸಹ ನಾವು ಉತ್ತಮವಾಗಿ ಸಹಕರಿಸಿದಿರಾ. ಇಲ್ಲಿ ಯಾವುದೇ ಕಾರಣಕ್ಕೂ ಇಷ್ಟೆಲ್ಲ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ, ರೈತರಿಗೆ ಒಳ್ಳೇದಾಗಂತಕ್ಕಂಥ ಒಂದು ಉದ್ದೇಶಕ್ಕೋಸ್ಕರ ತಾವೆಲ್ಲ ರೈತ ಬಾಂಧವರು ಆಗಮಿಸಿದ ರೈತ ಬಾಂಧವರಿಗೆ ನಮ್ಮ ಒಂದು ತಾಲೂಕು ಆಡಳಿತ ಪರವಾಗಿ ನಿಮಗೆ ಧನ್ಯವಾದಗಳನ್ನು ನಾವು ತಿಳಿಸ್ತಾ ಇದ್ವಿ. ಹಾಗೇನೆ ಹಾಜರಾಗಿರ್ತಕ್ಕಂಥ ಎಲ್ಲ ರೈತ ಮುಖಂಡರು, ನಮ್ಮ ತಾಲೂಕಿನ ಪರವಾಗಿ ಐದು ಹೋಬಳಿಗಳಿಂದ ಬಂದತಕ್ಕಂಥ ಎಲ್ಲ ಮುಖಂಡರು ಸಹ ಹಾಜರಾಗಿದ್ದಾರೆ. ನಮ್ಮ ರೈತ ಮುಖಂಡರಿಗೆ ನಾವು ಧನ್ಯವಾದಗಳನ್ನು ಸಹ ನಾವು ತಿಳಿಸ್ತಾ ಇದ್ವಿ. ಹಾಗೆಯೇ ನಮ್ಮ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರು ಧನಂಜಯ ಆರಾಧ್ಯರವರು ಮತ್ತು ಇವರೆಲ್ಲರೂ ಸಹ ನಮಗೆ ಒಂದು ಕಾರ್ಯಕ್ರಮಕ್ಕೆ, ಒಂದು ಸಭೆಗೆ ಆಗಮಿಸಿ ಉತ್ತಮವಾಗಿರ್ತಕ್ಕಂಥ ಸಲಹೆ ಕೊಟ್ಟಿದ್ದಾರೆ. ಇನ್ನೆಲ್ಲದಕ್ಕಿಂತ ಮುಖ್ಯವಾಗಿ ಮಾಧ್ಯಮ ಮಿತ್ರರು ಹಾಗೂ ಕಂಪನಿಯು ಯಾವುದೇ ಕಾರಣಕ್ಕೂ ಹಾಜರಾತಿನ ತಪ್ಪಿಸಿದ ರೀತಿಯಲ್ಲಿ ತಾವು ನಿಜಕ್ಕೂ ಹಾಜರಾಗಿದ್ದೀರಾ. ಇದೇ ರೀತಿಯಾಗಿ ಯಾವುದೇ ಸಭೆ ಕರೆದ್ರೂ ರೈತರಿಗೆ ಸ್ಪಂದಿಸಬೇಕಂತಕ್ಕಂಥ ಒಂದು ಮಾತನ್ನು ನಾವು ಹೇಳ್ತಾ, ಪಟ್ಟಿ ಮಾತ್ರ ಕೊಡೋದು ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು. ಇವಾಗ ಸಾಹೇಬ್ರು ಹೇಳಿದ್ರೆ ನಾಳೆ ಮಧ್ಯಾಹ್ನ ಒಳಗೆ ಅಂತ ಹೇಳಿದ್ರೆ, ಕೃಷಿ ಇಲಾಖೆ ಅಥವಾ ತಾಲೂಕು ಆಡಳಿತ ಎರಡು ಇಲಾಖೆಯಲ್ಲಿ ತಾವು ಭೇಟಿ ಮಾಡಿಕೊಂಡು ರೈತವಾರು, ಗ್ರಾಮವಾರು, ವಿಸ್ತೀರ್ಣವಾರು ಪಟ್ಟಿನ ಕಡ್ಡಾಯವಾಗಿ ನೀವು ಕೊಡಲೇಬೇಕಾಗುತ್ತೆ. ನಿಮಗೂ ಸಹ ನಾವು ವಿಶೇಷವಾಗಿ ಒಂದು ಧನ್ಯವಾದಗಳನ್ನು.
ಯಾವುದೇ ರೈತರಿಗಾಗಲಿ ಆರ್ಗನೈಸರಿಗಾಗಲಿ ನೀವು ಇಷ್ಟೇ ಬೀಜ ಕೊಡಿ ಅಂತ ಕಂಡೀಷನ್ ಮಾಡಿಲ್ಲ.
ರಿಸ್ಟ್ರಿಕ್ಟ್ ಮಾಡಿಲ್ಲ.
ರಿಸ್ಟ್ರಿಕ್ಟ್ ಮಾಡಿಲ್ಲ. ಆದರೆ ಅವ್ರು ಕೊಡೋ ಬೀಜನ ನೀವು ಏನು ರೈತರು ಉತ್ಪಾದನೆ ಮಾಡ್ತಾರೆ ಈ ಬೀಜಗಳು, ಮತ್ತು ರೈತರಿಗೆ ನಾವು ಸೇಲ್ ಮಾಡಬೇಕು. ಈ ಬೀಜನ ಬೂಸಕ್ಕೆ ಹೋಗಲ್ಲ, ಮತ್ತು ರೈತರ ಬೀಜ ಬೆಳಿಲಿಕ್ಕೆ ಹೋಗುತ್ತೆ. ಅದಕ್ಕೆ ಅವ್ರು ಕೊಡೋ ಬೀಜ ಗುಣಮಟ್ಟದ್ದಾಗಿರ್ಬೇಕಷ್ಟೇ. ಇದು ನಮ್ಮ ಕಂಡೀಷನ್. ನಾವು ಯಾವುದೇ ಕಂಡೀಷನ್ ಮಾಡಿಲ್ಲ ಕ್ವಾಂಟಿಟಿ. ನಮಸ್ಕಾರ.